ನಮಸ್ತೆ, ಮನು ವೈಷ್ಣವ ಅಂತ ಬಿಜೆಪಿ ಕಾರ್ಯಕರ್ತ. ಎಲ್ಲ ಇಲಾಖೆಯಲ್ಲೂ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೀತಿದೆ. ನಿಮ್ಮದೇ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು ನಿಮ್ಮ ವಿರುದ್ಧ ದೊಡ್ಡ ಮಟ್ಟದಲ್ಲಿ ತಿರುಗಿ ಬಿದ್ದಿದ್ದಾರೆ. ನೀವು ಯಾವ ಜನರ ಹತ್ರ ಹೋಗಿ ಏನೇನು ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದರೋ ಇವತ್ತು ಆ ಜನರ ಸ್ಥಿತಿಗತಿ ಗೋಳ್ ಕೇಳೋರು ಯಾರು ಸರ್?
ಇವತ್ತು ನಿಂತುಬಿಟ್ಟಿದೆ, ಭಾಳ ಸರಿಯಾಗಿದ್ದೀವಿ ಅಂತ ನಾನೇನು ಹೇಳಲೇ ಇಲ್ಲ. ವ್ಯವಸ್ಥೆ ಮುಂದುವರಿತಾನೆ ಹೋಗ್ತಾ ಇದೆ. It's not a question of government, it's a question of the system. ಇದನ್ನು ಕಂಟ್ರೋಲ್ ಮಾಡಬೇಕಂತಾರೆ ನಾವೀಗ 5 ಇಲಾಖೆಗೆ ಮೊದಲೇ ಹೆಜ್ಜೆ ಇಟ್ಟಿದ್ದಾರೆ ಸಿದ್ದರಾಮಯ್ಯ ಅಂತ ನೀವು ಬಜೆಟ್ ಸ್ಪೀಚಲ್ಲೇ ನಾವು ಹಾಕಿದ್ವಲ್ಲ, ಈಗ ಸ್ಟಾರ್ಟ್ ಆಗಿಬಿಟ್ಟಿತು. ಈ 5 ಡಿಪಾರ್ಟ್ಮೆಂಟಲ್ಲಿ ನೋ ಟ್ರಾನ್ಸ್ಫರ್ಸ್, ಯಾವ MLA ಯಾವ ಅಧಿಕಾರಿ ಏನೂ ಇಲ್ಲ, ನಿಮಗೂ ಅದು ಗೊತ್ತಿದೆ. ಇದು ಮೊದಲೇ ಹೆಜ್ಜೆ. ಇದಾದ ಕೂಡಲೇ ನಿಂತ್ಬಿಟ್ಟಿದೆ ಅಂತಲ್ಲ, ಇನ್ನೂ ಕ್ಲಾಸ್ 1ಗೆ ಒಂದಿಷ್ಟು ಹೋಗಬೇಕು. ಅದು ಹೋದಾಗ ಸ್ವಲ್ಪ ಟ್ರಾನ್ಸ್ಫರ್ನಲ್ಲಿ ಫಸ್ಟ್ ನಿಲ್ಲಬೇಕು. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮಗೆ ಬರೆದಿಟ್ಕೊಳ್ಳಿ, ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಿ, ಚುನಾವಣೆಯ ಭ್ರಷ್ಟಾಚಾರ ಕಡಿಮೆ ಆಗದೆ ಹೊರತು ಕರ್ನಾಟಕದ ರಾಜಕೀಯ ವ್ಯವಸ್ಥೆ, ಕರ್ನಾಟಕ ಅಂತಲ್ಲ ಮಹಾರಾಷ್ಟ್ರ ಇರ್ಬೋದು, ಇಡೀ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ಹಿಡಿತ ಮಾಡಲಿಕ್ಕಾಗಲ್ಲ. ಇವತ್ತು ಚುನಾವಣೆ ಅಂದರೆ ಅಂತಿಂತ ನಿಲ್ಲಕ್ಕೆ ಪರಿಸ್ಥಿತಿಯಲ್ಲಿಲ್ಲ. ಇದು ಟ್ರೂತ್,
ದುಡ್ಡು ಹಾಕಿದವ್ರು ದುಡ್ಡು ತೆಗಿತಾರಪ್ಪ, ಹಂಗಾಗಿದೆ ಪರಿಸ್ಥಿತಿ.
ಇದು ಟ್ರೂತ್.
ಎಸ್,
ಇದು ಅಲ್ಲಿ ಹಾಕು ಬ್ಲೇಡ್ ಹಚ್ಚು, ಅದ್ರಾಗ ಏನು ಇದೈತೆ? ಇದು ನಾವು ಹೊರಗೆ ಮಾತಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ನಾವು ಮಾತಾಡಿದ್ರೆ ನಮ್ಮ ಎಲ್ಲ ಮೆಂಬರ್ಶಿಪ್ ಹೋಗಿಬಿಡ್ತಾವೆ ಎಲ್ಲರೂ, ಅಲ್ಲಿ ಸುಳ್ಳು ಲೆಕ್ಕ ಕೊಟ್ಟಿರ್ತಾರೆ.
ಅಲ್ಲ, ಎಲ್ರಿಗೂ ಗೊತ್ತಿರೋದೇ ಸರ್, ಎಲ್ರಿಗೂ ಗೊತ್ತಿರೋದೇ ಸತ್ಯ ಅದು.
ಅಲ್ಲ ಅಲ್ಲ, ಯಾಕಂದರೆ ನೋಡಿ, ಚುನಾವಣೆಯಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿ ಆಗ್ತಾಯಿದೆ, ಇದು ನಿಲ್ಲಬೇಕು. ಅದೇನು BJP ನಮಗೆ ಗೊತ್ತಿಲ್ವ, ಅವರು ಎಷ್ಟು ಹಣ ಖರ್ಚು ಮಾಡ್ತಾರೆ, ಕಾಂಗ್ರೆಸ್ನವ್ರು ಎಷ್ಟು ಖರ್ಚು ಮಾಡ್ತಾರೆ, JDSನವರು ಎಲ್ಲರೂ ಅವರೇ.
ರಾಯರೆಡ್ಡಿ ಅವರೇ, ಸಿದ್ದರಾಮಯ್ಯನವರ ಈ ಪೀರಿಯಡ್ನ ಅತಿ ದೊಡ್ಡ ರಾಜಕೀಯ ಹಿನ್ನಡೆ ಅಂದರೆ ಹೈಕಮಾಂಡ್ ಅವ್ರನ್ನ ದಿಲ್ಲಿಗೆ ಕರೆಸ್ಕೊಂಡು ಇನ್ನೊಂದು ಸಲ ಜಾತಿ ಗಣತಿ ಮಾಡಿ ಅಂತ ಹೇಳಿತ್ತು. ಏನು ಒಂದು ರಿಯಾಕ್ಷನ್ ಏನಿತ್ತು? ಭಾಳ ಹರ್ಟ್ ಆಗಿದ್ದಾರಾ?
ನೋಡಿ, ಒಂದು ನಿಮಿಷ, ಜಾತಿ ಗಣತಿಯನ್ನು ನಾನು ಬೆಂಬಲಿಸಿದವನು.
ಹ್ಞೂ ಹ್ಞೂ
ಮೋಸ್ಟ್ ಆಫ್ the Lingayat ಕಮ್ಯುನಿಟಿನಲ್ಲಿ ನಮ್ಮ ಎಲ್ಲರೂ 99% ಲಿಂಗಾಯತ್ ಕಮ್ಯುನಿಟಿಗೆ ಲೆಗಿಸ್ಲೇಚರ್ಸು ಲೀಡರ್ಸು ವಿರುದ್ಧಿದ್ರು.
ವಿರೋಧಿಸಿದ್ರು.
I am the first man who supported for that.
ಹೌದು, correct Correct.
ಸಿದ್ದರಾಮಯ್ಯನ ಸಲುವಾಗಲ್ಲ, ಸಿದ್ದರಾಮಯ್ಯನ ಮೆಚ್ಚಿಸ್ಲಿಕ್ಕಲ್ಲ, ನನಗದರ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟಿದ್ದೇನೆ.
ಹ್ಞೂ ಹ್ಞೂ
ಯಾಕೆ ಅಂತ ಕೇಳಿ, ಇದು ರಾಜಕಾರಣಕ್ಕೂ ಅಲ್ಲ.
ಹ್ಞೂ
ಇವತ್ತು ಏನಾಗಿದೆ, ಈಗ ನಿಮಗೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬಂತು, ನಗರಸಭೆಗಳು ಬಂದೋದವೆ. ಇಲ್ಲಿ ಸುಮ್ಮನೆ ಬ್ಯಾಕ್ವರ್ಡ್ ಒಂದು ಯಾವುದೋ ಒಂದು ಓಣಿನ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಮಾಡಿಬಿಡ್ತಾರೆ.
ಹ್ಞೂ ಮಾಡೋದಂದ್ರೆ ಅಭಿಪ್ರಾಯ ಮೂಡಿಸೋದು.
ಉದಾಹರಣೆ ನನ್ನ ಕೇಳಿ ಹೇಳ್ಬಿಡ್ತೇನೆ, ನಾವೇನು ಮಾಡ್ತೀವಿ, ಅಲ್ಲಿ ಕೂತ್ಕೊಂಡಿರ್ತೇವೆ, ನಮಗೆ ಬೇಕಾಗಿರಲ್ಲ ಅದು ಓಣಿ, ಏ ಇದು ಬ್ಯಾಕ್ವರ್ಡ್ ಕ್ಲಾಸ್ ಮಾಡು ಅಂತ ಹೇಳ್ಬಿಡೋದು.
ಹ್ಞೂ
ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬನ್ನು ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಞೂ
ಯಾಕಂದರೆ ಅವ್ರ ಪಾಪ್ಯುಲೇಷನ್ ಜನಗಣತಿ ಆಗಿಬಿಟ್ಟಿರುತ್ತೆ ಅವ್ರದ್ದು, ಎಷ್ಟು ಜನ SC ಇದ್ದಾರೆ, ಎಷ್ಟು ಜನ ST ಇದ್ದಾರೆ ಅಂತ ಗೊತ್ತಿದೆಯಲ್ಲ, ಗೊತ್ತಿರೋದ್ರಿಂದ ಅದನ್ನು ನೀವೇನೂ ಟಚ್ ಮಾಡೋಕ್ಕಾಗಲ್ಲ.
ಹ್ಞೂ ಓಕೆ.
ಈ backward class whims and fancy, ಯಾರು ಬೇಕಾದ್ರೂ ರಾಜಕಾರಣಿಗಳು ಅಧಿಕಾರಿಗಳು ಸೇರಿ ತಮಗೆ ಬೇಕಾದ್ರೆ ಬ್ಯಾಕ್ವರ್ಡ್ ಅನ್ನೋದು ಬೇಡ, ಜನರಲ್ ಮಾಡೋದು, ಇದಾಗಬಾರ್ದು.
ಹ್ಞೂ ಹ್ಞೂ
ಇದು ಒಂದು.
ಹ್ಞೂ
ಇನ್ನು ಎರಡನೇದು, ಈಗ ಇನ್ಕಮ್ ಗ್ರೂಪ್ಸ್ ಇರುತ್ತೆ. ಕೆಲವು ಮಂದಿಗೆ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ, ಕೆಲವು ಜನರಿಗೆ ಸಾಮಾಜಿಕವಾಗಿ ಹಿಂದುಳಿದಂಥವ್ರಿಗೆ ಅನುಕೂಲತೆಯನ್ನು ಮಾಡಬೇಕಾದ್ರೆ ಈ ಜಾತಿ ವ್ಯವಸ್ಥೆ ನಮ್ಮ ದೇಶದಲ್ಲಿ ಬಂದುಬಿಟ್ಟಿದೆ. ಅದು ಯಾರು ಎಷ್ಟಿದ್ದಾರೆ ಅಂತ ತಿಳ್ಕೊಳ್ಳೋಕೆ ಮಾಡಬೇಕು. ಇಲ್ಲದ್ರೆ ಏನಾಗ್ಬಿಟ್ಟದೆ, ಈ ನಾವು ಲಿಂಗಾಯತರು ನಾವೆಲ್ಲ ಏನಾಗ್ಬಿಡ್ತೀವಿ, ನಮ್ಮ ಜನಸಂಖ್ಯೆ 4 ಕೋಟಿ ಇದ್ದೀವಿ ಅಂದ್ಬಿಡ್ತಾರೆ, ಇರೋದೇ 7 ಕೋಟಿ.
ಟೋಟಲ್ ಜನಸಂಖ್ಯೆನೇ 7 ಕೋಟಿ.
ಒಕ್ಕಲಿಗರು ಇಷ್ಟಿದ್ದಾರೆ ಅಂದ್ಬಿಡ್ತಾರೆ, ಇವರು ಹಿಂದುಳಿದವರು ಯಾವುದೋ ಉಪಜಾತಿ ಕುರುಬರು ಇಷ್ಟಿದ್ದಾರೆ ಅಂದ್ಬಿಡೋದು, ಗೊಲ್ಲರು ಇಷ್ಟಿದ್ದಾರೆ ಅಂದ್ಬಿಡೋದು. ಅದನ್ನೆಲ್ಲ ಜನಸಂಖ್ಯೆ ಲೆಕ್ಕ ಹಾಕಿಬಿಟ್ರೆ 25 ಕೋಟಿ ಆಗುತ್ತೆ. ಅದಕ್ಕೆ ನಿಖರವಾಗಿ ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಎದಕ್ಕೆ ಮಾಡಿದ್ದು ಇದ್ದಾರೆ ಅಂದರೆ, ಯಾವ್ಯಾವ ಜಾತಿ ಜನ ಎಷ್ಟು ಓದ್ಕೊಂಡಿದ್ದಾರೆ, ತಿಳ್ಕೊಂಡಿದ್ದಾರೆ, ಅವರ ಆರ್ಥಿಕ ಸ್ಥಿತಿಗತಿಗಳು ಏನು ಅನ್ನೋದಕ್ಕೆ.
ಸಮೀಕ್ಷೆ.
ಅದು ಆ್ಯಕ್ಚುಲಿ ಜಾತಿ ಜನಗಣತಿ ಅಲ್ವೇ ಅಲ್ಲ, ಬೈ ಅಲ್ಲ ನಾನು ಒಪ್ಕೊಳ್ತೇನೆ.
ಬೈ ನೇಮ್ ಅಲ್ಲ, ಬಟ್ ಪರ್ಪಸ್ ಎರಡೂ ಒಂದೇ ಅಲ್ಲ ಸರ್, ನಂಬರ್ ಹೇಳೋದೇ ಅಲ್ಲ.
ನಾನು ಏನು ಇಂಡೈರೆಕ್ಟಾಗಿ ಮಾಡಿದ್ದಾರೆ ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ಮಾಡಿದಾಗ ಇವೆಲ್ಲ ಡಾಟಾ ಬಂದಿದೆ.
ಹ್ಞೂ ಬಂತು, ಹೌದು.
ಹೀಗಾಗಿ ಎಲ್ಲರೂ ಜಾತಿ ಗಣತಿ ಜಾತಿ ಗಣತಿ ಅಂತ ಹೇಳಿಬಿಟ್ರು.
ಹ್ಞೂ
ಆದರೆ ಕೆಲವು ಜನ ಅದ್ರ ಮೇಲೆ ಅಪಾದನೆ ಮಾಡಿದರು, ಏನು ಇದು ಸರಿಯಾಗಿಲ್ಲ ಅಂತೇಳಿ, ವೈಜ್ಞಾನಿಕವಾಗಿಲ್ಲ.
ವೈಜ್ಞಾನಿಕವಾಗಿ ನಡೆದಿಲ್ಲ ಅಂತ.
ನನ್ನ ಪ್ರಕಾರ 100% ಸರ್ಕಾರದ ಪರವಾಗಿ ಮಾಡಿದ್ದು 95% ಕರೆಕ್ಟ್ ಇದೆ.
ಓಕೆ. ಹ್ಞೂ
ಮಾಡಿದವ್ರು ಯಾರು? ಎಲ್ಲ ಕನ್ನಡ ಶಾಲೆ ಮಾಸ್ತರ್, ಎಲ್ಲ ಟೀಚರ್ಸೇ, ಟೀಚರ್ಸು ಎಜುಕೇಟೆಡ್ ಜನ.
ಹಿಂದುಳಿದ ವರ್ಗಗಳ ಆಯೋಗರು. ಹೌದು ಹೌದು.
ಅದರಲ್ಲಿ ಬರ್ಸೋರು ಸರಿಯಾಗಿ ಬರೆಸಿಲ್ಲ. ಈಗ ಉದಾಹರಣೆ ಲಿಂಗಾಯತರಲ್ಲಿ ಎಷ್ಟು ಉಪಜಾತಿ ಇದ್ದಾವೆ ಅಂದರೆ ನೋಡಿ, ಸಿಕ್ಕಾಪಟ್ಟೆ ಉಪಜಾತಿ ಇದ್ದಾವೆ.
ಹ್ಞೂ
ಅಲ್ಲಿ ಏನು ಮಾಡಿಬಿಟ್ರು ಬರ್ಸುವಾಗ, ಈ ಗಾಣಿಗರು ಅಂತ ಇದ್ದಾರೆ ಲಿಂಗಾಯತರಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೆಜಾರಿಟಿ ಆಫ್ ಗಾಣಿಗರಿದ್ದಾರೆ.
ಹ್ಞೂ ಓಕೆ.
ಅವ್ರಿಗೆ ಕೇಂದ್ರ ಸರ್ಕಾರ ಗಾಣಿಗರಿ 2A ಕೊಟ್ಟಿದೆ.
ಹ್ಞೂ
ಅವ್ರು ಯಾವ ಗಾಣಿಗರಿಗೆ? ಇಲ್ಲಿರುವಂಥ ಹಳೆ ಮೈಸೂರಿನಲ್ಲಿರುವಂಥ ಗಾಣಿಗರಿಗೆ.
ಓಕೆ.
ಅದಕ್ಕೆ ಅವರು ನಮ್ಮ 2A certificate ಅಂತ ಹಿಂದೂ ಗಾಣಿಗ ಅಂತ ಬರ್ಸ್ಬಿಡ್ತಾರೆ,
ಹ್ಞೂ ಅವರು ಲಿಂಗಾಯತ ಗಾಣಿಗ ಅಂತ ಬರ್ಸ್ಬೇಕಾಗಿತ್ತು.
ಬರ್ಸೋದಿಲ್ಲ.
ಓಕೆ.
ಆಮೇಲೆ ಹಿಂದೂ ಸಾದರ್ ಅಂತ ಬರ್ಸ್ತಾರೆ.
ಹ್ಞೂ
ಸಾದ್ರು ಇಲ್ಲಿದ್ದಾರೆ, ಹಿಂದೂ ಸಾದರು.
ಹ್ಞೂ
ಈ ನಮ್ಮ ಮುಖ್ಯಮಂತ್ರಿ ಚಂದ್ರು ಇದ್ದಾರಲ್ಲ, ಅವ್ರು ಹಿಂದೂ ಸಾದರು.
ಹ್ಞೂ ಓಕೆ. ನಂಗೆ ಆ ಸಬ್ಜೆಕ್ಟ್ ಅಷ್ಟು ಅರ್ಥ ಆಗೋದಿಲ್ಲ, ಆದರೂ ಕೇಳ್ತೀನಿ.
ಅಲ್ಲ, ಯಾಕೆ ಹೇಳಿದೆ ಅಂದರೆ, ಯಾಕೆ ಹೇಳ್ತೀನಿ ಅಂತೇಳಿ, ಬೊಮ್ಮಾಯಿಯವರೆಲ್ಲ ಲಿಂಗಾಯತ್ ಸಾದರು.
ಅಲ್ಲ ನಾನು ಹಾಂ ಓಕೆ ಓಕೆ
ಅಲ್ಲಿ ಲಿಂಗಾಯತ್ ಸಾದರು ಅಂತ ಬರ್ಸಿದ್ರೆ ಬ್ಯಾಕ್ವರ್ಡ್ ಕ್ಲಾಸ್ ಸರ್ಟಿಫಿಕೇಟ್ ಸಿಗಲ್ಲ ಅಂತ.
ಓಕೆ.
ಅದೇ ಥರ ರೆಡ್ಡಿಗಳು, ಲಿಂಗಾಯತ್ ರೆಡ್ಡಿಗಳು, ನಾನ್ ಲಿಂಗಾಯತ್ ರೆಡ್ಡಿಗಳು, ಇದೇ ಥರ ಹಿಂಗೆ ಬರ್ಸಿದ್ದು.
ಹ್ಞೂ ಹ್ಞೂ
ಇವೆಲ್ಲ ತಪ್ಪು ತಪ್ಪು ಬರೆಸಿ ಅವ್ರು ಏನು ತಿಳ್ಕೊಂಬಿಟ್ಟಾರೆ ಇದ್ರಾಗ. ಈ ಬೇಡ ಜಂಗಮನ ತಗೊಂಬಿಡಿ ಉದಾಹರಣೆಗೆ, ಭಾಳ ಜನ ಜಂಗಮರು ಬೇಡ ಜಂಗಮರು ಅಂತ ಬರ್ಸ್ತಾರೆ, ತಪ್ಪದು.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಬೇಡ ಜಂಗಮರು ಅಂತ ಬರ್ಸಿದ ತಕ್ಷಣ SC certificate ಸಿಗೋದಿಲ್ಲ, ಹಾಗಾದ್ರೆ ಎಲ್ಲರೂ ಬರ್ಸ್ಕೊಂಡ್ಬಿಡ್ಬೋದು.
ಹ್ಞೂ
ಅದಕ್ಕೆ there is A ಮಾನದಂಡ ಇದೆ. ಇದು ಅಮ್ಮ ಅವರ ತೃಪ್ತಿಗೆ ಬರ್ಸಿ ಅಲ್ಲ, ಏನು ಮಾಡಿಬಿಡ್ತೇನೆ, ಅವ್ರ ತೃಪ್ತಿಗೆ ಬರ್ಸಿದ್ರೆ ಹೊರತು ಅವರಿಗೆ ಸರ್ಟಿಫಿಕೇಟ್ ಸಿಗೋದಿಲ್ಲ.
ಆಯ್ತು ಆಯ್ತು, ಅದೆಲ್ಲ ಆಯ್ತು ಸರ್. ಓಕೆ. ಎಸ್. ಹ್ಞೂ ಹ್ಞೂ ಹ್ಞೂ
ಸರ್ಟಿಫಿಕೇಟ್ ಸಿಗಬೇಕಾಗಿದ್ದರೆ ಅವರ ಮನೆಗೆ ಹೋಗಿ ಎನ್ಕ್ವೈರಿ ಮಾಡಿ ಏನು ತಹಸೀಲ್ದಾರ್ ಮಾಡ್ತಾರೆ ಅದೇ ಫೈನಲ್ಲು.
Okay okay
ಹೀಗಾಗಿ ಇಲ್ಲಿ ಕಮ್ಮಿ ಆತಲ್ಲ, ಕಮ್ಮಿ ಆದ ಕೂಡಲೇ ಲಿಂಗಾಯತರು ಸಿಟ್ಟು ಬಂದ್ಬಿಡ್ತು, ಏ ನಮ್ಗೇನ್ರಿ ಅಂತೇಳಿ.
yes
ಮತ್ತು ಪಾಪ ಶಾಮನೂರು ಶಿವಶಂಕರಪ್ಪ ತಪ್ಪೇನು ಯಜಮಾನಂದು, ಏಯ್ ನಾವು ಲಿಂಗಾಯತ್ರೆ ನಮ್ಮನ್ನು ಕಮ್ಮಿ ಮಾಡಿದ್ರೆ ಹೆಂಗೆ ನೀವು ಅಂತ ಒಕ್ಕಲಿಗರದೇನು.
okay
ಏನಾಗಿದೆ, ಒಕ್ಕಲಿಗ ಲಿಂಗಾಯತು ಡಾಮಿನೇಟಿಂಗ್ ಕ್ಲಾಸ್ ಮೊದಲಿಂದ.
ಹ್ಞೂ
ಈ ಡಾಮಿನೇಟಿಂಗ್ ಕ್ಲಾಸ್ ಇರೋದ್ರಿಂದ ಅವರು ಬೇರೆಯವ್ರು ಹೇಳ್ದಂಗೆ ಕೇಳ್ತಾರ, ಊರು ಗೌಡ್ರು ಇರ್ತಾರೆ, ಅದಕ್ಕೆ ಅವ್ರು ಹೇಳ್ದಂಗೆ ನಾವು ಕೇಳಲೇಬೇಕಂತ ಪರಿಸ್ಥಿತಿ ಬಂತು.
ಓಕೆ.
ಅದಕ್ಕೆ ಇನ್ನೊಂದು ಸಾರಿ ಮಾಡಿ ಅಂತ ಹೇಳಿದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.